YETHADKA SHREE SADASHIVA ದೇವಸ್ಥಾನದಲ್ಲಿ ಇದೇ ಬರುವ ಫೆಬ್ರವರಿ ಹನ್ನೊಂದರಿಂದ ಹದಿನಾರರವರೆಗೆ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆಯಲಿದೆ. ಬ್ರಹ್ಮಶ್ರೀ ಕುಂಟಾರು ರವೀಶ್ ತಂತ್ರಿಯವರ ನೇತೃತ್ವದಲ್ಲಿ ವಿವಿಧ ವೈದಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಬ್ರಹ್ಮಕಲಶೋತ್ಸವ ವಿಜೃಂಭಣೆಯಿಂದ ನಡೆಯಲಿದೆ. ಫೆಬ್ರವರಿ ಹನ್ನೊಂದರಂದು ಏತಡ್ಕ ಪೇಟೆಯಿಂದ ಶ್ರೀದೇವರ ಸನ್ನಿಧಿಗೆ ಭಕ್ತ ಮಹಾಜನರಿಂದ ಹಸಿರುವಾಣಿ ಹೊರೆಕಾಣಿಕೆ ಮೆರವಣಿಗೆ ಹಾಗೂ ಸಮರ್ಪಣೆ ನಡೆಯಲಿದ್ದು, ಸಂಜೆ ಜಗದ್ಗುರು ಶ್ರೀ ಶಂಕರಾಚಾರ್ಯ ಸಂಸ್ಥಾನ ಎಡನೀರು ಮಠಾಧೀಶರಾದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳ ಮತ್ತು ಶ್ರೀ ಕ್ಷೇತ್ರದ ತಂತ್ರಿವರ್ಯರಾದ ಬ್ರಹ್ಮಶ್ರೀ ರವೀಶ್ ತಂತ್ರಿ ಅವರ ಆಗಮನವಾಗಲಿದ್ದು, ಪೂರ್ಣಕುಂಭ ಸ್ವಾಗತ ಶೋಭಾಯಾತ್ರೆ ನಡೆಯಲಿದೆ. ಇನ್ನು ಫೆಬ್ರವರಿ ಹದಿನಾರರಂದು ಪರಮಪೂಜ್ಯ ಶ್ರೀ ಮಜ್ಜಗದ್ಗುರು ಶ್ರೀ ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಆಗಮಿಸಲಿದ್ದು, ಪೂರ್ಣಕುಂಭ ಸ್ವಾಗತ ಹಾಗೂ ಶೋಭಾಯಾತ್ರೆ ನಡೆಯಲಿದೆ. ಹೀಗೆ ಶ್ರೀ ಕ್ಷೇತ್ರದಲ್ಲಿ ವಿವಿಧ ವೈದಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆಯಲಿದೆ.
ಓಂ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ನಾನು ಏತಡ್ಕ ಶಾಂಭಟ್. ಶ್ರೀ ಸದಾಶಿವ ದೇವಸ್ಥಾನ ಏತರ್ಕ ಏತರ್ಕದಲ್ಲಿ ಈ ಫೆಬ್ರವರಿ ಹನ್ನೊಂದರಿಂದ ಹದಿನಾರರವರೆಗೆ ಬ್ರಹ್ಮಕಲಶೋತ್ಸವವನ್ನು ಮಾಡಲು ಹೊರಟಿದ್ದೇವೆ. ಅದರ ಅಧ್ಯಕ್ಷನಾಗಿ ನಾನು ಇಲ್ಲಿ ಇದ್ದೇನೆ. ಹನ್ನೊಂದನೇ ತಾರೀಕಿಗೆ ಪ್ರಾರಂಭವಾಗುವುದು ಹೊರೆಕಾಣಿಕೆ ಏತಡ್ಕ ಪೇಟೆಯಿಂದ ಇಲ್ಲಿಗೆ ಬರ್ತದೆ. ಸುತ್ತಮುತ್ತಲಿನವರು ಹೊರೆಕಾಣಿಕೆ ಕೊಡ್ತಾರೆ. ಆವತ್ತು ಸಂಜೆ ಎಡನೀರು ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ಬಂದು ನಮ್ಮನ್ನು ಆಶೀರ್ವಾದ ಮಾಡಲಿಕ್ಕಿದ್ದಾರೆ. ಕೊನೆಯ ದಿವಸ ರಾಘವೇಶ್ವರ ಸ್ವಾಮೀಜಿ ಬಂದು ಅವರು ಆಶೀರ್ವಚನ ಮಾಡಲಿಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ನಾವು ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇವೆ. ತಮ್ಮ ತನು ಮನ ಧನಗಳಿಂದ ಇದನ್ನೊಂದು ವಿಜೃಂಭಣೆಯಿಂದ ಮಾಡಬೇಕೆಂದು ನನ್ನ ಆಸೆ. ಇಲ್ಲಿ ಒಂದು ಹೇಳಬೇಕು ಅಂತಿದ್ದೇನೆ. ಎಲ್ಲರೂ ಸಂಕಲ್ಪ ಮಾಡಿ ಕೆಲವಾರು ವರ್ಷಗಳಾಗ್ತವೆ ಬ್ರಹ್ಮಕಲಶ ಮಾಡಲಿಕ್ಕೆ. ನಾವು ಸಂಕಲ್ಪ ಮಾಡಿದ್ದು ಏಪ್ರಿಲ್ ಮೇಯಲ್ಲಿ, ಈಗ ವಾಪಸ್ಸು ಫೆಬ್ರವರಿಯಲ್ಲಿ ಬ್ರಹ್ಮಕಲಶ ಆಗುವುದು ಭಾರಿ ಸಂತೋಷದ ಸಂಗತಿ. ತುಂಬ ಜೀರ್ಣೋದ್ಧಾರ ಕಾರ್ಯ ಕಾರ್ಯಗಳನ್ನು ಮಾಡಿದ್ದೇವೆ. ಒಂದು ಐವತ್ತು ಲಕ್ಷ ಜೀರ್ಣೋದ್ಧಾರಕ್ಕಾಗಿ ಎರಡೇ ತಿಂಗಳು ಮೂರು ತಿಂಗಳಿನಲ್ಲಿ ನಾವು ಮುಗಿಸಿದ್ದೇವೆ. ಅದು ದೇವರ ಅನುಗ್ರಹ.
YETHADKA SADASHIVA ದೇವಸ್ಥಾನ ಕಾಸರಗೋಡಿನ ಎಣ್ಮೆಗಜೆ ಪಂಚಾಯತಿನ ಅಂಚಿನಲ್ಲಿರುವಂಥ ದೇವಸ್ಥಾನ. ಈ ದೇವಸ್ಥಾನ ಬಹಳ ಪುರಾತನವಾದ ದೇವಸ್ಥಾನ. ಈ ದೇವಸ್ಥಾನದ ಹಿನ್ನೆಲೆಯಲ್ಲಿ ನೋಡುದಿದ್ರೆ ಎರಡು ಸಾವಿರದ ಎಂಟರಲ್ಲಿ ಹಿಂದಿನ ಬ್ರಹ್ಮಕಲಶ ನಡೆದಿದೆ. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫೆಬ್ರವರಿ ಹನ್ನೊಂದರಿಂದ ಹದಿನಾರರವರೆಗೆ ಪುನಃ ನಡೆಯಲಿಕ್ಕಿದೆ. ಈ ದೇವಸ್ಥಾನದ ಹಿನ್ನೆಲೆಯಲ್ಲಿ ನೋಡುದಿದ್ರೆ ಅನೇಕ ಥರದ ಒಂದು ಪೌರಾಣಿಕ ಪೌರಾಣಿಕ ಅಂತ ಹೇಳಿದ್ರೆ ಇಲ್ಲಿನ ಪಾಡ್ ಪಾಡ್ದನಗಳಲ್ಲಿಯೂ ಈ ದೇವಸ್ಥಾನದ ಪ್ರಸ್ತುತತೆ ಇದೆ. ಪಾಡ್ದನದಲ್ಲಿ ಸದಾಶಿವ ದೇವಸ್ಥಾನದ ಶಾಸ್ತಾರನ ಕುರಿತು ಹೇಳಿದ್ದನ್ನು ನೀವು ಕೇಳ್ಬೋದು. ಅಂದರೆ ತುಂಬ ಪುರಾತನವಾದ ಇತಿಹಾಸವುಳ್ಳ ದೇವಸ್ಥಾನ. ಈ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಂತೆ ಹನ್ನೊಂದನೇ ತಾರೀಕಿನ ಸಂಜೆ ಶಿವ ಸಂದೇಶ ಸಭಾ ಅಂತ ಹೇಳುವ ಒಂದು ವಿಶೇಷವಾದ ಕಾರ್ಯಕ್ರಮ ಇದೆ. ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮಿಗಳು ಎಡನೀರು ಅವರು ಬರ್ತಾರೆ. ಬರುವಾಗ ಒಂದು ವಿಜೃಂಭಣೆಯ ಶೋಭಾಯಾತ್ರೆ ಇದೆ. ಶೋಭಾಯಾತ್ರೆಯ ಹಿನ್ನೆಲೆಯಲ್ಲಿ ಬಹಳಷ್ಟು ಕೆಲಸಗಳು ನಡೀತಾ ಇದೆ ಇಲ್ಲಿ. ಹಾಗೆ ಆ ದಿವಸ ಬೆಳಿಗ್ಗೆ ಹಸಿರುವಾಣಿ ಕಾರ್ಯಕ್ರಮ ಇದೆ. ಹಸಿರುವಾಣಿ ಕಾರ್ಯಕ್ರಮದಲ್ಲಿ ಬಹಳ ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ ಇದೆ. ಅಂದರೆ ಭಾರತದಾದ್ಯಂತ ಎಲ್ಲ ಪುಣ್ಯ ನದಿಗಳ ಸುಮಾರು ಹನ್ನೆರಡು ಹದಿಮೂರು ಪುಣ್ಯ ನದಿಗಳ ನೀರನ್ನು ನಾವು ಸಂಗ್ರಹಿಸಿದ್ದೇವೆ. ಸಿಂಧೂ ನದಿಯ ನೀರನ್ನು ಇಲ್ಲಿನ ಶಿವ ಕಿಂಕರರು ಲಡಾಖ್ ಏರಿಯಾದಿಂದ ಹೋಗಿ ಕ ಸಂಗ್ರಹ ಮಾಡಿದ್ದಾರೆ. ಹಾಗೆ ಪುಣ್ಯ ನದಿಗಳದ್ದು ಪ್ರಯಾಗದಿಂದ ತಂದಿದ್ದಾರೆ, ಕಾಶಿಯಿಂದ ತಂದಿದ್ದಾರೆ, ನರ್ಮದಾದಿಂದ ತಂದಿದ್ದಾರೆ. ಹಾಗೆ ಅನೇಕ ನದಿಗಳ ನೀರನ್ನು ಸಂಗ್ರಹಿಸಿದ್ದು ಹಸಿರುವಾಣಿಯ ಮೆರವಣಿಗೆಯಲ್ಲಿ ಅದನ್ನು ಕುಂಭದಲ್ಲಿ ಹೊತ್ತುಕೊಂಡು ಬಂದು ದೇವಸ್ಥಾನಕ್ಕೆ ಅರ್ಪಣೆ ಮಾಡುವಂಥ ಕಾರ್ಯಕ್ರಮ ಇದೆ. ಅದು ಬಹಳ ವಿಶಿಷ್ಟವಾದ ಕಾರ್ಯಕ್ರಮ. ಅದೇ ರೀತಿ ಪ್ರತಿ ದಿವಸ ತಾಂತ್ರಿಕವಾದಂಥ, ದೈವಿಕವಾದಂಥ, ಆಧ್ಯಾತ್ಮಿಕವಾದ ಕಾರ್ಯಕ್ರಮಗಳ ಜೊತೆಗೆ ವಿಶೇಷವಾದ ಪ್ರತಿ ದಿವಸ ಆರು ಭಜನಾ ತಂಡಗಳಿಂದ ಭಜನೆ, ಸಂಜೆ ಹೊತ್ತು ಸಾಂಸ್ಕೃತಿಕ ಕಾರ್ಯಕ್ರಮ. ಹಾಗೆ ಹದಿನೈದನೇ ತಾರೀಕಿನಂದು ಬಹಳ ವಿಶಿಷ್ಟವಾದ ಇನ್ನೊಂದು ಕಾರ್ಯಕ್ರಮ ಇದೆ. ಶಿವಾರ್ಚನೆ ಅಂತ ಹೇಳುವ ಕಾರ್ಯಕ್ರಮ, ಶಿವನಾಮಾರ್ಚನೆ ಅಂತ ಹೇಳುವ ಕಾರ್ಯಕ್ರಮ. ರಾಮಕೃಷ್ಣ ಕಾಟುಕುಕ್ಕೆಯವರು ಗಡಿನಾಡಿನ ಹರಿಸಂಕೀರ್ತನಕಾರ, ಹರಿಕೀರ್ತನ ಸಂಕೀರ್ತನಕಾರ ರಾಮಕೃಷ್ಣ ಕಾಟುಕುಕ್ಕೆ ಅವರ ನೇತೃತ್ವದಲ್ಲಿ ಅಕ್ಷರಮಾಲ ಸ್ತೋತ್ರದ ಸಾಂಬ ಸದಾಶಿವ ಸಾಂಬ ಶಿವ ಭಜನೆ ನಡೆಯಲಿಕ್ಕಿದೆ. ಎಲ್ಲರೂ ಕುಣಿತ ಗೊತ್ತಿರುವವರು, ಭಜನಾ ಸಂಘದಲ್ಲಿರುವವರು, ಭಜನೆಯಲ್ಲಿ ಆಸಕ್ತಿ ಇರೋರೆಲ್ಲ ಸೇರಿ ಸಾಮೂಹಿಕವಾದಂಥ ಬೃಹತ್ ನೃತ್ಯ ಸಹಿತವಾದಂಥ ಭಜನೆ ನಡೆಯಲಿಕ್ಕಿದೆ. ಇದು ಬಹಳ ವಿಶೇಷವಾದ ಕಾರ್ಯಕ್ರಮ. ಅಲ್ಲದೆ ಈ ಒಟ್ಟು ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಶಿವಾರ್ಪಣಂ ಅಂತ ಒಂದು ಯೋಜನೆಯನ್ನು ನಾವು ಮಾಡಿ ಮುಂದುವರಿಸಿಕೊಂಡು ಬಹಳ ವಿಶಿಷ್ಟವಾದ ಒಂದು ಕೊಡುಗೆಯನ್ನು ಇಡೀ ನಾಡಿಗೆ ನೀಡಿದ್ದೇವೆ ಅಂತ ನಮಗೆ ಹೆಮ್ಮೆ ಇದೆ. ನಮ್ಮದೇ ಒಂದು ಪ್ರಯತ್ನ, ನಮ್ಮದೇ ಆದ ಕೊಡುಗೆಯನ್ನು ಒಂದು ಕಿಂಚಿತ್ ಪ್ರಮಾಣದಲ್ಲಿ ನಾವು ಮಾಡಿದ್ದೇವೆ. ಶಿವಾರ್ಪಣಂ ಯೋಜನೆಯಲ್ಲಿ ಪರಿಸರ ಸ್ನೇಹಿಯಾದಂತಹ ಭಗವಂತನ ಮತ್ತು ಭಕ್ತರನ್ನು ಜೋಡಿಸುವಂತಹ ಈ ಕಾರ್ಯಕ್ರಮ ಸಾಕಷ್ಟು ಜನ ತೊಡಗಿಸಿಕೊಂಡಿದ್ದಾರೆ. ಉದಾಹರಣೆಗೆ ಶಿವ ಪಂಚಾಕ್ಷರಿ ಜಪಲಿಪಿ ಯಜ್ಞ ಅನ್ನುವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸುಮಾರು ಎಂಟು ಭಾಷೆಯಲ್ಲಿ ಶಿವ ಪಂಚಾಕ್ಷರಿ ಜಪವನ್ನು ಜನ ಮಾಡಿದ್ದಾರೆ. ಜಪಲಿಪಿ ಮತ್ತು ಬಾಯಿಯಲ್ಲಿ ಜಪ ಒಂದೇ ಪುಸ್ತಕದಲ್ಲಿ ಇಮ್ಮಡಿ ಭಗವದ್ ಸಾನ್ನಿಧ್ಯವನ್ನು ಗಳಿಸುವಂಥ ಒಂದು ಇದರಲ್ಲಿ ಸುಮಾರು ಒಂದೂವರೆ ಸಾವಿರ ಜನ, ಎರಡು ಸಾವಿರದ ತನಕ ಶಿವಪಂಚಾಕ್ಷರಿ ಜಪಲಿಪಿ ಯಜ್ಞದಲ್ಲಿ ಜನ ಭಾಗವಹಿಸಿದ್ದಾರೆ. ಬರೀ ಏತಡ್ಕ ಮಾತ್ರ ಅಲ್ಲ, ಸುತ್ತಮುತ್ತಲಿನ ಅನೇಕ ಜನ ಮಾತ್ರ ಮಣಿಪುರಿ ಭಾಷೆಯಲ್ಲಿ, ನೇಪಾಳಿ ಭಾಷೆಯಲ್ಲಿ, ಗುಜರಾತಿ ಭಾಷೆಯಲ್ಲಿ, ತಮಿಳು, ತೆಲುಗು ಭಾಷೆಯಲ್ಲಿ, ಕನ್ನಡ, ಹೀಗೆ ಭಾರತಾದ್ಯಂತ ಅನೇಕ ಭಾಷೆಗಳಲ್ಲಿ ಈ ಜಪಲಿಪಿ ಯಜ್ಞದಲ್ಲಿ ಭಾಗವಹಿಸಿದ್ದಾರೆ. ಪರಿಸರ ಸ್ನೇಹಿಯಾದಂಥ ಸೆಗಣಿ, ಶಿವನಿಗೆ ಬೇಕಾದಂಥ ಶುದ್ಧ ಭಸ್ಮ ತಯಾರಿಗೆ ಬೆರಣಿಯನ್ನು ಸಂಗ್ರಹಿಸಿ ಅದನ್ನು ಸುಡುವಂಥ ಕಾರ್ಯಕ್ರಮ ಈ ದಿವಸ ಇಲ್ಲಿ ಬಂದಂಥ ಎಲ್ಲ ಬೆರಣಿಯನ್ನು ಸಂಗ್ರಹಿಸಿ ಸಾಮೂಹಿಕವಾಗಿ ಭಸ್ಮ ತಯಾರಿಯ ಸಿದ್ಧತೆಯಲ್ಲಿ ನಾವಿದ್ದೇವೆ. ಆ ಸಂದರ್ಭದಲ್ಲಿ ಈಗ ನಾವು ನಾವು ಮಾತಾಡ್ತಾ ಇದ್ದೇವೆ. ಶುದ್ಧ ಭಸ್ಮದ ಪರಿಕಲ್ಪನೆಗೆ ನಾಡಿನಾದ್ಯಂತ ಊರ ಸೆಗಣಿಯಿಂದ ಬೆರಣಿ ಮಾಡಿ ನೂರಾರು ಜನ ಇದರಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಪರಿಸರ ಸ್ನೇಹದ ತೆಂಗಿನ ಮಡಲಿನ ಮೊಡೆದ ಮಡಲನ್ನು ಮಾಡಿಕೊಟ್ಟಿದ್ದಾರೆ. ಅನೇಕ ಮಂದಿ ತರಕಾರಿ ಗಿಡಗಳನ್ನು ಬೆಳೆಸಿ ದೇವಸ್ಥಾನದ ಹಸಿರು ವಾಹಿನಿ ಕಾಣಿಕೆಗೆ ಬೇರೆ ಬೇರೆ ತರಕಾರಿಗಳನ್ನು ಬೆಳೆಸಿ ಸಿದ್ಧಗೊಳಿಸಿದ್ದಾರೆ. ಮಾತ್ರವಲ್ಲದೆ ಅನೇಕ ಮಂದಿ ಬಟ್ಟೆಯ ಚೂರಿನ ಎಸಳುಗಳಿಂದ ಮಾಡಿದ ಹೂವಿನ ಮಾಲೆಯನ್ನು ಮಾಡಿದ್ದಾರೆ. ಹೀಗೆ ಶಿವಾರ್ಪಣಂ ಯೋಜನೆಯು ಭಕ್ತ ಮತ್ತು ದೇವಸ್ಥಾನವನ್ನು ಜೋಡಿಸುವಂಥ ವಿಶಿಷ್ಟ ಪರಿಸರ ಸ್ನೇಹಿ, ಜನಸ್ನೇಹಿ, ಭಗವಂತನ ಸ್ನೇಹಿ ಅಂತ ಯೋಜನೆ ಇದರಲ್ಲಿ ನೂರಾರು ಮಂದಿ ಭಾಗವಹಿಸಿದ್ದಾರೆ. ಹಿರಿಯರು, ಮುದುಕರು, ಬೇರೆ ಬೇರೆ ಅನ್ಯ ಪ್ರದೇಶದವರು ಭಾಗಿಸಿದ ಭಾಗವಹಿಸಿದ್ದಾರೆ. ಇದೆಲ್ಲ ಈ ಯೋಜನೆಯಲ್ಲಿ ನಾವು ಒಳಗೊಂಡಂಥ ಅಂಶಗಳು. ಇನ್ನು ಕೊನೆಯದಾಗಿ ಈ ಪ್ರದೇಶ ಹದಿನಾರನೇ ತಾರೀಕಿನಂದು ಬ್ರಹ್ಮ ಕಲಶೋತ್ಸವ ನಡೆಯಲಿಕ್ಕಿದೆ. ಈ ಸಂದರ್ಭದಲ್ಲಿ ಸಾಮೂಹಿಕವಾಗಿ ರುದ್ರ ಪಾರಾಯಣ ಎನ್ನುವ ಕಾರ್ಯಕ್ರಮ ಇದೆ. ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಅನುಗ್ರಹಿಸಲಿಕ್ಕೆ ಬರಲಿಕ್ಕಿದ್ದಾರೆ. ನಾಡಿನ ಅನೇಕ ಮಂದಿ ಸಾಮಾಜಿಕ ಮುಂದಾಳುಗಳು, ಕೊಡುಗೈ ದಾನಿಗಳು ಭಾಗವಹಿಸ್ತಾರೆ. ಉದಾಹರಣೆಗೆ ಮೊದಲನೇ ದಿವಸ ಕೆ ಕೆ ಶೆಟ್ಟಿ ಅಹಮದ್ನಗರ್ ಅವರು ಭಾಗವಹಿಸ್ತಾರೆ. ಅವರು ಖ್ಯಾತ ದಾನಿಗಳು ಮತ್ತು ಉದ್ಯಮಿಗಳು. ಶ್ರೀ ವಸಂತ ಪೈ ಬದಿಯಡ್ಕ ಅವರು ಭಾಗವಹಿಸ್ತಾರೆ. Sudhir Kumar Shetty Enmakaje, U A E exchange ಬ್ಯಾಂಕಿನ ನಿವೃತ್ತ ಅಧ್ಯಕ್ಷರು, ಸಿ ಎ ಅವರು ಭಾಗವಹಿಸ್ತಾರೆ. ಇವರು ಮೊದಲ ದಿವಸ ಭಾಗವಹಿಸಿದರೆ ಕೊನೆಯ ದಿವಸ ಕನ್ಯಾನ ಸದಾಶಿವ ಶೆಟ್ಟಿ ಮುಂಬೈ ಉದ್ಯಮಿಗಳು ಅವರು ಭಾಗವಹಿಸ್ತಾರೆ. ಇನ್ನು ಅನೇಕ ಮಂದಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ನೆರವನ್ನು, ನಿಮ್ಮೆಲ್ಲರ ಸಹಕಾರವನ್ನು ನಾನು ಕೋರ್ತೇನೆ. ಶ್ರೀ ಸದಾಶಿವರ ದೇವರ ಕೃಪೆಗೆ ತಾವೆಲ್ಲರೂ ಬಾ ಭಾಗಿಗಳಾಗಬೇಕು. ನಮ್ಮೊಡನೆ ಸಹಕರಿಸಿ ನಮ್ಮನ್ನು ಎಲ್ಲ ವಿಧದಿಂದಲೂ ನಮಗೆ ಪ್ರೋತ್ಸಾಹ ಸಹಕಾರವನ್ನು ನೀಡಬೇಕು ಅಂತ ತಮ್ಮಲ್ಲಿ ವಿನಮ್ರವಾಗಿ ನಾನು ಕೇಳಿಕೊಳ್ತೇನೆ.
ಓಂ ನಮಃ ಶಿವಾಯ. ಶ್ರೀ ಸದಾಶಿವ ದೇವಸ್ಥಾನ ಏತಡ್ಕದ ಬ್ರಹ್ಮಕಲಶದ ಪೂರ್ವಭಾವಿ ಸಿದ್ಧತೆಯ ಒಂದು ಪ್ರಮುಖ ದಿವಸದಲ್ಲಿ ಇದ್ದೇವೆ ನಾವು. ಎಲ್ಲರಿಗೂ ಗೊತ್ತಿದೆ, ಶಿವನಿಗೆ ಶಿವನ ಪ್ರಸಾದವಾಗಿ ಭಸ್ಮ ಕೊಡೋದು ಅತಿ ವಿಶೇಷ. ಭಸ್ಮ ಅಂದರೆ ಶುದ್ಧ ದೇಶಿ ದನದ ಸಗಣಿಯನ್ನು ಒಣಗಿಸಿ ಅದು ಬೆರಣಿ ಥರ, ಹಪ್ಪಳದ ಥರ ಮಾಡ್ಬೋದು, ಉಂಡೆ ಮಾಡ್ಬೋದು. ಅದನ್ನು ಅಗ್ನಿಗೆ ಕೊಟ್ಟು ಭಸ್ಮ ಮಾಡಿ ಮತ್ತೆ ಪುನಃ ಅದನ್ನು ಎರಡು ಸಲ ಪುನಃ ಹೊತ್ತಿಸುವಂಥ ಪ್ರಕ್ರಿಯೆ ಇದೆ. ಆ ಸಂಸ್ಕಾರಗೊಳಿಸಿದ ಮೇಲೆ ಆ ಶುದ್ಧ ಭಸ್ಮ ದೇವರಿಗೆ, ಶಿವಲಿಂಗಕ್ಕೆ ಅರ್ಚನೆ ಮಾಡಿ ಅದನ್ನು ಎಲ್ಲ ಭಗವದ್ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಕೊಡಲಿಕ್ಕಿದೆ. ಆ ಒಂದು ಪ್ರಕ್ರಿಯೆಯ ಹಿನ್ನೆಲೆಯಲ್ಲಿ ಇವತ್ತು ಇಲ್ಲಿಗ ಒಂದು ಶಿವಾರ್ಪಣದ ಒಂದು ಒಂದು ಪ್ರಮುಖ ಘಟ್ಟ ಇವತ್ತು ಮಾಡ್ತಾ ಇದ್ದೇವೆ. ಈ ಊರಿನ ಸುತ್ತಮುತ್ತಲು ಯಾರಲ್ಲೆಲ್ಲ ದೇಶಿ ದನ ಇದೆ ಅಥವಾ ಯಾರಿಗೆಲ್ಲ ದೇಶಿ ದನ ಸಗಣಿಯನ್ನು ಒಟ್ಟು ಮಾಡ್ಬೋದು, ಅವರತ್ರ ಬೆರಣಿ ಮಾಡಲಿಕ್ಕೆ ನಾವು ಕರೆ ಕೊಟ್ಟಿದ್ದೇವೆ. ಬಹುದೊಡ್ಡ ಒಂದು ರಾಶಿಯಲ್ಲಿ ಬೆರಣಿ ಬರ್ತಾ ಇದೆ, ಇನ್ನೂ ಬರಲಿಕ್ಕಿದೆ. ಈ ದೊಡ್ಡ ಬೆರಣಿಯ ರಾಶಿಗೆ ಇವತ್ತಿಗೆ ನಾವು ಅಗ್ನಿ ಸ್ಪರ್ಶ ಮಾಡ್ತೇವೆ. ಅಗ್ನಿ ಸ್ಪರ್ಶ ಮಾಡಿದಾಗ ಎಲ್ಲವೂ ಹೊತ್ತಿ ಉರಿದು ಭಸ್ಮ ಆಗುತ್ತೆ. ಭಸ್ಮ ಆದ ಮೇಲೆ ಅದನ್ನು ಮತ್ತೆ ಎರಡು ದಿವಸ ಮೂರು ದಿವಸ ಇನ್ನಷ್ಟು ಸಂಸ್ಕರಣೆಗೊಳಿಸ್ಲಿಕ್ಕಿದೆ. ಹಾಗಾಗಿ ಆ ಭಸ್ಮ ಮಾಡುವ ಪ್ರಕ್ರಿಯೆ ಅಂದರೆ ಹಸಿ ಸಗಣಿ ಅದನ್ನು ಒಣಗಿಸಿ ಬೆರಣಿ ಮಾಡೋದು, ಬೆರಣಿಗೆ ಬೆಂಕಿ ಕೊಟ್ಟು ಭಸ್ಮ ಮಾಡೋದು, ಅದರ ನಂತರ ಅದನ್ನು ಶುದ್ಧ ವಿಭೂತಿ ಮಾಡುವಂಥದ್ದು. ಈ ಪ್ರಕ್ರಿಯೆ ಒಂದು ಪ್ರಮುಖ ಘಟ್ಟ ಇವತ್ತು ಮಾಡಲಿಕ್ಕಿದ್ದೇವೆ. ನೀವೆಲ್ಲರೂ ನೋಡ್ಬೋದು. ಓಂ ನಮಃ ಶಿವಾಯ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.